ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಮಾನ್ಯರೇ, ಮೊದಲೆಲ್ಲ ಮನೆಯಲ್ಲಿ ಹೆಣ್ಣು ಮಗು ಆದರೆ ಕೆಲವರಿಗೆ ಒಂಥರ ಹಿಂಸೆ ಆಗುತ್ತಿತ್ತು. ಬೆಳೆಸೋದು ಹೇಗೆ, ಒಳ್ಳೆ ಗಂಡು ಹುಡುಕಿ ಮದುವೆ ಮಾಡೋದು ಹೇಗೆ ಅಂತ. ಆವತ್ತಿನ ಕಾಲದಲ್ಲಿ ಗಂಡಿಗೆ ಭಾರಿ ಬೇಡಿಕೆ ಇತ್ತು. ವರದಕ್ಷಿಣೆ ಕೊಟ್ಟು ಮದುವೆ ಮಾಡುವಂಥ ಕಾಲ. ವರದಕ್ಷಿಣೆಗೆ ಪೈಪೋಟಿ ಬೇರೆ ಇತ್ತು. ಆದರೆ ಈಗ ಕಾಲ ಬದಲಾಗಿದೆ. ವರನಿಗಿಂತ ಹೆಚ್ಚು ಕನ್ಯೆಗೆ ಭಾರಿ ಡಿಮ್ಯಾಂಡ್ ಆಗಿದೆ. ಅದು ಹೇಗೆ ಡಿಮ್ಯಾಂಡ್ ಕ್ರಿಯೇಟ್ ಆಯಿತು, ಕಾಲ ಬದಲಾಗಿದ್ದೇಗೆ, ಮದುವೆ ಅಂದರೆ ಯಾಕೆ ತಲೆನೋವಾಗಿ ಕಾಡ್ತಿದೆ ಅನ್ನೋ ರೋಚಕ ಸಂಗತಿಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಹೊಡಿಯೋದನ್ನು ಮರಿಬೇಡಿ. ಮದುವೆ ಮದುವೆ ಅಂದರೆ ಈಗಿನ ಕಾಲದಲ್ಲಿ ಗೊಂದಲ, ಭಯ ಹೆಚ್ಚಾಗಿದೆ. ಯುವಕರಿಗಿಂತ ಮನೆಯವರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಯಾಕಂದರೆ ದೇವರನ್ನ ಒಂದು ವೇಳೆ ಹುಡುಕಬಹುದಂತೆ, ಆದರೆ ಕನ್ಯೆಯರನ್ನ ಹುಡುಕುವುದು ಕಷ್ಟವಂತೆ. ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೋ, ಯಾವ ಧರ್ಮ ಜಾತಿಗಳನ್ನು ನೋಡಿದ್ರೂ ಹೇರಳವಾಗಿ ಹೇಳುವಂಥ ಮಾತಿದು. ಯಾಕಂದರೆ ಮದುವೆ ಹೆಣ್ಣಿಗೆ ಅಷ್ಟೊಂದು ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಮೊದಲೆಲ್ಲ ಹದಿನಾರರಿಂದ ಇಪ್ಪತ್ತು ವರ್ಷಕ್ಕೆ ಮದುವೆಯಾಗುತ್ತಿದ್ದ ಕನ್ಯೆಯರು ಈಗ ಇಪ್ಪತ್ತೈದರಿಂದ ಮೂವತ್ತಾದರೂ ಮದುವೆಯಾಗುತ್ತಿಲ್ಲ. ಕಾರಣ ನೂರಾರು. ಅಯ್ಯೋ, ಹಾಗಾದರೆ ಸಮಾಜದಲ್ಲಿ ಹೆಣ್ಣೇ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿ ಇದಾವೆ. ಆದರೆ ಒಬ್ಬರನ್ನೊಬ್ಬರ ನೋಡಿ ಡಿಮ್ಯಾಂಡ್ ಮಾಡುತ್ತಿದ್ದಾರೆ. ಕಾರಣ ಎಲ್ಲ ಆರಾಮಾದ ಲೈಫನ್ನು ಲೀಡ್ ಮಾಡಬೇಕು, ಸಿಟಿ ಲೈಫ್ನಲ್ಲಿ ತಿರುಗಾಡಬೇಕು, ಯಾರು ಅವರನ್ನು ಹೇಳೋರು ಕೇಳೋರು ಇರಬಾರ್ದು ಅನ್ನೋದು ಒಂದು ಕಡೆ ಆದರೆ, ಸರ್ಕಾರಿ ಕೆಲಸದವನೇ ಬೇಕು ಅನ್ನೋದು ಇನ್ನೊಂದು ಕಡೆ. ಈಗಿನ ಕಾಲದಲ್ಲಿ ಪೋಷಕರು ಹೆಣ್ಣು ಮಕ್ಕಳನ್ನು ಆರಾಮಾಗಿ ಬೆಳೆಸಿರುತ್ತಾರೆ. ಮನೆಯಲ್ಲಿ ಒಂದು ಕೆಲಸವನ್ನು ಮಾಡಿಸದೆ ಚೆನ್ನಾಗಿ ಓದಿಸಿರುತ್ತಾರೆ. ಈಗಂತೂ ಎಲ್ಲರೂ ಡಿಗ್ರಿ, ಮಾಸ್ಟರ್ ಡಿಗ್ರಿಗಳನ್ನು ಪೂರೈಸಿದ್ದಾರೆ. ಆದರೆ ಹಳ್ಳಿಯ ಗಂಡು ಮಕ್ಕಳು ಓದಿನತ್ತ ಅಷ್ಟೊಂದು ಗಮನ ಕೊಟ್ಟಿರುವುದಿಲ್ಲ. ಯಾಕಂದರೆ ಅವರನ್ನು ಚಿಕ್ಕ ವಯಸ್ಸಿನಿಂದ ಕೆಲಸ ಮಾಡಿಸಿ ಬೆಳೆಸೋದು ಒಂದು ಕಡೆ ಆದರೆ, ಮೊದಲೆಲ್ಲ S S L C, P U C ಆದರೆ ಸರ್ಕಾರಿ ನೌಕರಿ ಸಿಗುತ್ತಿದ್ವು. ಆದರೆ ಈಗ P H D, master degree ಮಾಡಿದ್ರೂ ಕೂಡ ಸರ್ಕಾರಿ ನೌಕರಿ ಇರಲಿ, ಖಾಸಗಿ ನೌಕರಿ ಕೂಡ ಸಿಗುವುದು ಕಷ್ಟದ ವಿಷಯ. ಇದು ಒಂದು ಕಡೆ ಆದರೆ, ಹೆಚ್ಚು ಜಮೀನು ಇರುವ ಹುಡುಗ ನೌಕರಿಗೆ ತಲೆಕೆಡಿಸಿಕೊಳ್ಳದೆ ಜಮೀನು ನೋಡಿಕೊಳ್ಳುತ್ತಿರುತ್ತಾನೆ. ನೌಕರಿಯವನಿಗಿಂತ ಹೆಚ್ಚು ದುಡಿಯುವ ಜಮೀನುದಾರನಿಗೆ ಬೆಲೆ ಕೊಡದಿರುವುದು ಒಂದು ಕಡೆ. ಹಳ್ಳಿ ಎಂದರೆ ತಾತ್ಸಾರ. ಸಿಟಿ ಲೈಫ್ಗಿಂತ ಹಳ್ಳಿ ಲೈಫ್ ನೆಮ್ಮದಿ ಇದ್ರೂ ಹೆಣ್ಣು ಮಕ್ಕಳಿಗೆ ಅದೇಕೋ ತಾತ್ಸಾರ. ಯಾಕಂದರೆ ಹಳ್ಳಿಯಲ್ಲಿ ಶೋಕಿ ಮಾಡಲು ತಿರುಗಾಡಲು ಆಗುವುದಿಲ್ಲ ಅನ್ನೋ ವಿಷಯ ಒಂದು ಕಡೆ ಆದರೆ, ಒಬ್ಬರನ್ನ ನೋಡಿ ಒಬ್ಬರು ಶೋಕಿ ಕಲಿಯುವುದು ಒಂದು ಕಡೆ. ಈಗಿನ ಯುವತಿಯರು ಮದುವೆ ವಿಷಯದಲ್ಲಿ ಮಾಡುವ ಡಿಮ್ಯಾಂಡ್ ತರ್ಕಕ್ಕೆ ನಿಲುಕದ್ದು. ಸಾವಿರ ಇರಲಿ, ಲಕ್ಷಗಟ್ಟಲೆ ದುಡಿಯುತ್ತಿರಬೇಕು, ಹೆಚ್ಚಾಗಿ ಓದಿರಬೇಕು, ಅಪ್ಪ ಅಮ್ಮ ಇರಬಾರದು, ಸಿಟಿಯಲ್ಲಿ ರಾಯಲ್ ಆಗಿ ಇರಬೇಕು, ಹಳ್ಳಿಯಲ್ಲಿ ಹತ್ತಿಪ್ಪತ್ತು ಎಕರೆ ಜಮೀನು ಇರಬೇಕು, ಎರಡು ಅಂತಸ್ತಿನ ಮನೆ ಕೂಡ ಇರಬೇಕು. ಆದರೆ ತಾನು ಕೆಲಸ ಮಾಡಬಾರದು ಅನ್ನೋದು ಎಂತಹ ಹುಚ್ಚು ಅಪೇಕ್ಷೆಗಳಲ್ಲವೇ? ಎಂತಹ ಸರ್ಕಾರಿ ನೌಕರಿಯವನು ದುಡಿಯದ ಹಣವನ್ನು ಸ್ವಯಂ ಉದ್ಯೋಗಿ ದುಡಿಯುತ್ತಾನೆ. ಆದರೆ ಕೆಲಸ ಅನ್ನುವ ಗುಲಾಮಿ ಭೂತ ಎಣ್ಣೆತ್ತವರಲ್ಲಿ ಅಡಗಿ ಕುಳಿತು ಬಿಟ್ಟಿದೆ. ಬೇವಿನ ಸೊಪ್ಪು ಇರಲಿ, ಬೆತ್ತದಲ್ಲಿ ಒಡೆದರೂ ಬಿಟ್ಟು ಹೋಗುವ ಪರಿಯೇ ಇಲ್ಲ. ಕೂತು ತಿನ್ನಿರಿ ಅಂದರೆ ಇಲ್ಲ, ನಾವು ಕೂಲಿ ಮಾಡಿಕೊಂಡು ತಿಂತೀವಿ ಅಂತಾರಂತೆ ಈಗಿನ ಯುವತಿಯರು. ಒಂದು ಸಂಬಂಧ ಬಂದರೆ ಇಷ್ಟವಿದ್ದರೂ ಸಹ ಅದಕ್ಕಿಂತ ಉತ್ತಮವಾದದ್ದು ಬರಲಿ ಎಂಬ ದುರಾಸೆ. ಕೊನೆಗೆ ಕನ್ಯೆಯ ವಯಸ್ಸು ಮೀರಿ ಸಿಕ್ಕಿದ್ದೇ ಗತಿ ಎಂದು ಸುಮ್ಮನಾಗೋದು ಉಂಟು. ಮೊದಲೆಲ್ಲ ಮನೆ ಬಾಗಿಲಿನಿಂದ ಬಾಗಿಲಿಗೆ ಹೋಗಿ ಸಂಬಂಧಗಳನ್ನು ನೋಡುವ ಪರಿ ಇತ್ತು. ಆದರೆ ಈಗ ಕುಂತ ಜಾಗದಲ್ಲಿ ಮೊಬೈಲ್ನಲ್ಲೇ ಎಲ್ಲ ನಿರ್ಧರಿಸೋದು ವಿಳಂಬಕ್ಕೆ ಕಾರಣವಾಗಿದೆ. ಹೆಣ್ಣು ಮಕ್ಕಳು ನಾವು ಕೆಲಸಕ್ಕೆ ಹೋಗಬೇಕು, ಸ್ವಂತ ದುಡಿಮೆ ಮಾಡಬೇಕು ಎಂದು ಪಟ್ಟು ಹಿಡಿಯುವುದು, ಮನೆ ಕಡೆಯಲ್ಲಿರುವ ಹುಡುಗನನ್ನ ಒಪ್ಪದೇ ಇರುವುದು ಕೂಡ ಒಂದು ಕಾರಣ. ಮನೆ ಕಡೆಯಲ್ಲಿರುವವನು ಆರ್ಥಿಕವಾಗಿ ಸದೃಢನಾಗಿರುತ್ತಾನೆ, ಅವನೇಕೆ ಕೆಲಸಕ್ಕೆ ಹೋಗುತ್ತಾನೆ ಅನ್ನುವುದನ್ನು ನಿರ್ಧರಿಸೋ ಸಾಮಾನ್ಯ ಜ್ಞಾನವೂ ಕೂಡ ಇಲ್ಲದಿರುವುದು ಒಂದು ಕಾರಣ. ಸುಖ ನೆಮ್ಮದಿಯ ಜೀವನಕ್ಕಿಂತ ಶೋಕಿಯ ಜೀವನಕ್ಕೆ ಪಟ್ಟು ಬಿದ್ದಿರುವುದು ಕೂಡ ವಿಪರ್ಯಾಸವೇ ಸರಿ. ಇತ್ತೀಚೆಗೆ ಮದುವೆ ದಲ್ಲಾಳಿಗಳ ಬೇಡಿಕೆಯೂ ಹೆಚ್ಚಾಗಿದ್ದು, ಕನ್ಯೆ ಹುಡುಕಲು ವರನ ಕಡೆಯಿಂದ ಲಕ್ಷ ಲಕ್ಷ ಹಣವನ್ನು ಲಪಟಾಯಿಸುತ್ತಿದ್ದಾರೆ. ಮದುವೆಗೆ ಹೆಣ್ಣು ಸಿಗದೆ ಎಷ್ಟೋ ಯುವಕರು ಆತ್ಮಹತ್ಯೆ ಮಾಡಿಕೊಂಡ ಎಷ್ಟೋ ಉದಾಹರಣೆಗಳು ಇವೆ. ಬದಲಾದ ಕಾಲಮಾನದಲ್ಲಿ ಯುವತಿಯರು ತರ್ಕಕ್ಕೆ ಮೀರಿ ಅಪೇಕ್ಷೆಗಳನ್ನು ಇಟ್ಟುಕೊಂಡು ಮದುವೆಯನ್ನ ಮುಂದಕ್ಕೆ ಹಾಕುತ್ತಿರುವುದು ಕೂಡ ಒಂದು ತಲೆನೋವಾಗಿದೆ. ಮೊದಲೆಲ್ಲ ಇಪ್ಪತ್ತರಿಂದ ಇಪ್ಪತ್ತೈದರೊಳಗೆ ಮದುವೆಯಾಗುತ್ತಿದ್ದ ಯಂಗ್ಸ್ಟರ್ಸ್ಗಳು ಈಗ ನಲವತ್ತಾದರೂ ಮದುವೆಯಾಗದೆ ಉಳಿದಿದ್ದಾರೆ. ಇದಕ್ಕೆಲ್ಲ ಸರಿಯಾದ ಮಾರ್ಗದರ್ಶನ ಇಲ್ಲದೆ ಇರೋದು ಕೂಡ ಒಂದು ಕಾರಣ. ಈಗಿನ ಯುವತಿಯರು ರೈತರ ಮಕ್ಕಳನ್ನ ವರಿಸುತ್ತಿಲ್ಲ. ಯಾಕಂದ್ರೆ ದುಡ್ಡು, ಸ್ಟ್ಯಾಂಡರ್ಡು ಹಾಗೆ ರಾಯಲ್ ಲೈಫ್ ಇಲ್ಲವೆಂದು ಅಂದುಕೊಂಡಿದ್ದಾರೆ. ಆದರೆ ಈಗ ರೈತರೇ ಸುಖಿಗಳು, ಯಾರ ಹಂಗಿಲ್ಲದೆ ನೆಮ್ಮದಿಯಾಗಿ ಬಾಳುತ್ತಿದ್ದಾರೆ. ಇವತ್ತು ಯಾವ ರೈತನೂ ಕೂಡ ಕಮ್ಮಿ ಏನಲ್ಲ, ಎಲ್ಲ ಲಕ್ಷಾಂತರ ವಹಿವಾಟುಗಳೇ. ಎಲ್ಲ ರೈತರು ಕೂಡ ದೊಡ್ಡ ದೊಡ್ಡ ಮನೆಯಲ್ಲಿರುವವರೇ, ಸಂಬಳಕ್ಕೆ ಕೈ ಚಾಚದೆ ಸಿರಿತನದಲ್ಲಿರುವವರೇ ಹೆಚ್ಚು. ಯಾವುದೇ ಇ ಎಂ ಐ ಲೋನ್ಗಳಿಲ್ಲದೆ ಏನನ್ನಾದರೂ ಆ ಕ್ಷಣದಲ್ಲಿ ಖರೀದಿಸುವ ಸಾಮರ್ಥ್ಯವುಳ್ಳವರೇ. ಆದರೆ ಯಾರಿಗೂ ಅರಿವಿಗೆ ಬಾರೋದಿಲ್ಲ ಅಷ್ಟೇ. ನೀವೇನೇ ಹೇಳಿ, ಅರೇಂಜ್ ಮ್ಯಾರೇಜ್ಗೆ ಇದು ಕಾಲವಲ್ಲ, ಲವ್ ಮ್ಯಾರೇಜ್ಗೆ ಇದು ತಕ್ಕ ಕಾಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.